ನೀವು ಪಿಕ್ಚರ್ ನೋಡಿದ್ರೆ ಆ ಕರೆಕ್ಟ್ UI ಏನು ಅಂತ ನೀವೇ ಹೇಳ್ಬಿಡ್ತೀರ. ಪಿಕ್ಚರ್ ನೋಡೋವರೆಗೂ ಬರೀ UI ಅಷ್ಟೇ ಅದು.
ಅಲ್ಲ ಸರ್, ನಿಮ್ಮ ಎಲ್ಲ ಪೋಸ್ಟರ್ಸ್ಗಳಲ್ಲಿ ಅಷ್ಟೊಂದು ಆಕ್ರೋಶ ಯಾಕೆ?
ಆಕ್ರೋಶನ
ಹೌದು, ಮುಖದಲ್ಲಿ.
ಇಲ್ಲಿ ಕಾಣಿಸ್ತಾ ಇದೆಯಾ
ಇಲ್ಲ, ಪೋಸ್ಟರ್ಸ್ಗಳಲ್ಲಿ.
ನೋಡಿ. ಸಿನಿಮಾ ಇರೋದೇ ನಮ್ಮ ಒಳಗಿರೋ ವಿಷಯನ ಹೇಳೋದಕ್ಕೆ. ನಾವು ಹೊರಗಡೆ ಹಂಗಿರೋಕ್ಕಾಗಲ್ಲ. ಈಗ ಬಂದು ಹಿಂಗೆ ಕೂತ್ಕೊಂಡ್ರೆ ನಾನು ನೀವು ಎರಡು ಕ್ವಶನ್ ಕೇಳಲ್ಲ, ಓಕೆ ಬರೋಣ ಅಂತೀರ. ಹಿಂಗೆ ಕೂತ್ಕೊಂಡ್ರೆ ಏನು ಹೇಳಿ ಅಂದರೆ ಆ್ಯಕ್ಚುಲಿ ಇಲ್ಲಿ ಆ್ಯಕ್ಟ್ ಮಾಡ್ತಾ ಇರ್ತೀವಿ, ನಮ್ಮ ರಿಯಾಲಿಟಿ ಗೊತ್ತಾಗೋದೇ ಸಿನಿಮಾಲಿ.
ನಮ್ಮ ಎಲ್ಲ.
ನಿಜವಾದ ಆ್ಯಕ್ಟ್ರುಗಳು ನಾವಿಲ್ಲಿ. ನಮಸ್ಕಾರ ನಮಸ್ಕಾರ, ಚೆನ್ನಾಗಿದ್ದೀರಾ? ಒಳಗಡೆ ಹೇಳ್ತಾ ಇರುತ್ತೆ, ಹೋದರೆ ಸಾಕು ಅದು ಆ ಥರ. ಸೊ ಇಲ್ಲಿ ಹೇಳೋಕ್ಕಾಗಲ್ಲಲ್ಲ, ಅದನ್ನು ಅಲ್ಲಿ ಸ್ಕ್ರೀನ್ ಇರೋದ್ರಿಂದ, ಒಂದು ದೇವರ ಅವಕಾಶ ಕೊಟ್ಟಿರೋದ್ರಿಂದ, ನಿಂದು ಏನೇನು ಒಳಗಡೆ ಆಕ್ರೋಶ ಇದೆಯಲ್ಲ ಬರಿಯಪ್ಪ, ಎಲ್ಲವನ್ನು ಅಲ್ಲಿ ಹೇಳು ಅಂತ ಹೇಳಿರೋದ್ರಿಂದ ಮಾಡ್ತಾ ಇದ್ದೀವಿ ಅಷ್ಟೇ. ಬಟ್ ಏನಂದರೆ ಒಂದಂತೂ ಸತ್ಯ, ಯಾವತ್ತೂ ಕಂಟೆಂಟ್ ಇರೋವಂಥದ್ದು ನಿಜವಾಗ್ಲೂ ಚೆನ್ನಾಗಿರೋವಂಥ ಪಿಕ್ಚರ್ ಯಾವತ್ತೂ ಪ್ರೇಕ್ಷಕ ಕೈ ಬಿಟ್ಟಿಲ್ಲ ನನ್ನ ಪ್ರಕಾರ. ಹಾಗಂತ ಓಡ್ದಿರೋ ಪಿಕ್ಚರೆಲ್ಲ ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಹಲವಾರು ಕಾರಣಗಳಿದೆ. ಕೆಲವ್ರಿಗೆ ಪಬ್ಲಿಸಿಟಿ ಮಾಡೋಕ್ಕಾಗದೇ ಇರ್ಬೋದು, ರೀಚ್ ಮಾಡೋಕ್ಕಾಗದೇ ಇರ್ಬೋದು. ಆಮೇಲೆ ನಿಮಗೆ ಹೇಗೆ ಅಂದರೆ, ನಾವೆಷ್ಟು ಡೆವಲಪ್ಮೆಂಟ್ ಆಗ್ತಾ ಹೋಗ್ತೀವೋ, ಮಿರರ್ ಥರ ನಮ್ಮ ಜೀವನ ನನ್ನ ಪ್ರಕಾರ. ನೀವೆಷ್ಟು ಡೆವಲಪ್ಮೆಂಟ್ ಅಂತ ಹೋಗ್ತಿರ್ತೀವೋ ಅಷ್ಟು ಕೆಳಗೆ ಹೋಗ್ತಾ ಇರ್ತೀವಿ. ಎಲ್ಲೋ ಸೆಂಟ್ರಲ್ ಬ್ಯಾಲೆನ್ಸ್ ಮಾಡಬೇಕು ಆ್ಯಕ್ಚುಲಿ. ಈ ತುಂಬ ನೋಡಿ ಇವಾಗ ಏನಾಗಿದೆ ಅಂದರೆ, ಏನೋ ಮೊಬೈಲಲ್ಲಿ ನಿಮಗೆಲ್ಲ ಸಿಗುತ್ತೆ, OTTಲಿ ಸಿಗುತ್ತೆ, ಯೂಟ್ಯೂಬಲ್ಲಿ ಸಿಗುತ್ತೆ. ಎಂಟರ್ಟೈನ್ಮೆಂಟ್ ಅನ್ನೋದು ಏನೋ ಈಸಿ ಆಗೋಗ್ಬಿಟ್ಟಿದೆ ಎಲ್ಲ ಕಡೆ ತುಂಬ. ಸೊ ಇದ್ರ ಮೇಲೆ ಸಿನಿಮಾ ಇರಬೇಕು ಆ್ಯಕ್ಚುಲಿ. ಅಂಥದ್ದಕ್ಕೆ ಮಾತ್ರ ಪ್ರೇಕ್ಷಕ ಏನದು, ಓ ಇದೇನೋ ವಿಚಿತ್ರವಾಗಿ ನೋಡಬೇಕು ಅನ್ನೋ ಥರ ಆಗಿದೆ ಇವಾಗ. ಸೊ ಅದೇ ಸತ್ಯನೂ ಕೂಡ. ಯಾಕಂದರೆ ಬರ್ತಾ ಬರ್ತಾ ಕಾಂಪಿಟೇಟಿವ್ ಜಗತ್ತಾಗ್ತಾ ಇರ್ತೀವಿ. ಈಗ ನಮಗಿಂತ ಒಂದು 30 ವರ್ಷದ ಹಿಂದೆ ನನಗೆ ಯಾರೋ ಒಬ್ಬರು ದೊಡ್ಡ ಒಬ್ಬರು ಸ್ಟಾರ್ ಹೇಳಿದ್ರು, ಗೋಲ್ಡನ್ ಎರ ಅವಾಗ, ಅದಾದಮೇಲೆ ಸಿಲ್ವರ್ ಎರ ನಾವೆಲ್ಲ ನೋಡಿದ್ವಿ, ನೆಕ್ಸ್ಟ್ ಅದೇ ಥರ ಬೇರೆ ಬೇರೆ ಎರಾಗಳು ಬರ್ತಾ ಹೋಗುತ್ತೆ ಅಂತ. ಯಾಕಂದ್ರೆ ಒಂದು ಟೈಮಲ್ಲಿ ಒಂದು ಪಾರ್ಕಲ್ಲಿ ಒಂದು ಸಾಂಗ್ ಮಾಡಿದ್ರೆ ಖುಷಿ ಅನ್ಸೋದು ನಿಮಗೆ, ಸುಮ್ಮನೆ ಹಿಂಗೆ ಇಟ್ಕೊಂಡು ಹಿಂಗೆ ತಿರುಗಿಸ್ಬಿಟ್ಟು ಹಿಂಗೆ ಮಾಡ್ರೆ. ಆಮೇಲೆ ಆಮೇಲೆ ಎಲ್ಲರೂ ಪ್ರಭುದೇವ ಆಗೋ ಥರ ಆಯಿತು, ಡ್ಯಾನ್ಸ್ ಹಿಂಗೆಲ್ಲ ಮಾಡಿ ಹಿಂಗೆಲ್ಲ ಮಾಡಿ ಫುಲ್ಲು ಡ್ಯಾನ್ಸ್ ಮಾಡ್ರು ಕೂಡ ಏನೋ ಥ್ರಿಲ್ ಇಲ್ವೇ, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ. ಸೊ ಈ ಸಿಕ್ಸ್ ಪ್ಯಾಕ್ ಅನ್ನೋದು ಅನಿವಾರ್ಯ ಆಗೋಗ್ಬಿಟ್ಟಿದೆ ಎಲ್ಲರಿಗೂ. ಈ ಥರ ಏನೂ ಮಾಡೋಕ್ಕಾಗಲ್ಲ, ಅದು ಕಾಂಪಿಟೇಷನ್ ಬೆಳೀತಾ ಬೆಳೀತಾ ಸೊ ಅದು ಆಗ್ತಾನೇ ಇರುತ್ತದು. ಅದೇ ಥರ ಮೇಕಿಂಗಲ್ಲೂ ಕೂಡ ಅಷ್ಟೇ, ಸಿನಿಮಾ ಕಂಟೆಂಟಲ್ಲೂ ಕೂಡ ಅಷ್ಟೇ. ಮೊದಲು ಕತೆ ಮಾಡೋದು ಈಸಿ ಇತ್ತು, ಸಿನಿಮಾ ಮಾಡೋದು ಕಷ್ಟ ಇತ್ತು ಅಲ್ವಾ? ಈಗೀಗ ಏನು ಯೋಚನೆ ಮಾಡಿದ್ರು ಎಲ್ಲೋ ಒಂದು ಕತೆ ಬಂದಿರುತ್ತೆ, ಆ ಥರ ಇದೊಂದು ತಮಿಳಲ್ಲಿ ಬಂದಿದೆಯಪ್ಪ, ಇದೊಂದು ತೆಲುಗಲ್ಲಿ ಬಂದಿದೆ, ಇದೊಂದು ಹಿಂದಿಲಿ ಬಂದಿದೆ ಅಂತ. ಸೊ ಇವಾಗ ಅದೆಲ್ಲವನ್ನು ಬಿಟ್ಟು ಕತೆ ಮಾಡ್ಬೇಕು. ಈಗ ಸಿನಿಮಾ ಈಸಿ, ಒಂದು ಮೊಬೈಲ್ ಇಟ್ಕೊಂಡು ಸಿನಿಮಾ ಮಾಡ್ಬಿಡ್ಬೋದು ಅಲ್ವಾ? ಸೊ ಆ ಥರ ಒಂದು ಇದಾದಾಗ ಒಂದು ಇದಾಗ್ತಾನೆ ಇರುತ್ತೆ, ಅದೇನೋ ಮಾಡೋಕ್ಕಾಗಲ್ಲ.
ಅದ್ರ ಜೊತೆ ಸಿನಿಮಾಗಳ ಸಂಖ್ಯೆನೂ ಆಗ್ತಾ ಇದೆ ಇವತ್ತಿನ ಕಾಲದಲ್ಲಿ.
ಹೌದು, ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ, ಹಾಗೆ ಸಿನಿಮಾಗಳ ಸಂಖ್ಯೆನೂ ಜಾಸ್ತಿ ಆಗುತ್ತೆ.
ಕನ್ನಡ ಅದನ್ನು ಎಫೆಕ್ಟ್ ಆಗ್ತಾ ಇದೆಯಾ ಅಂತ, ಈಗ ಜನ ಬರ್ದೇ ಇರೋದಕ್ಕೆ ಥಿಯೇಟರ್ ಕಡೆ ಕಮ್ಮಿ ಆಗ್ತಾ ಇರೋದಕ್ಕೆ.
ಖಂಡಿತ ಅಮ್ಮ. ಇವಾಗ ಫಸ್ಟು ಅಲ್ಲೊಂದು ಇಲ್ಲೊಂದು ಕಾರ್ ಇದ್ದಾಗ ಸುಯ್ ಅಂತ ಹೋಗ್ತಾ ಇದ್ವಿ. ಎಲ್ಲರ ಹತ್ರ ಕಾರ್ ಇರೋದೇ ನಿಂತಿರ್ತೀವಿ ಅಷ್ಟೇ. 1 ಕೋಟಿ ಕಾರ್ ತೊಗೊಂಡ್ರು ನಿಂತಿರ್ತೀವಿ ಅಲ್ವಾ?
ನೀವು ಚಿತ್ರರಂಗಕ್ಕೆ ಬರುವಾಗ ಸ್ಟಾರ್ಟಿಂಗ್ ಇದ್ದ.